ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಚಂದನ. ಸೊ ನೀವು ನನ್ನ ವಿಡಿಯೋನ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಿ ಗೊತ್ತಾ? ನಮ್ಮ ಮೈಸೂರಿನ ಮೈಸೂರು ಸಂತೆಗೆ. ಏನಿದು ಮೈಸೂರು ಸಂತೆ, ಏನೇನಿದೆ ಈ ಮೈಸೂರು ಸಂತೆಲಿ, ಬನ್ನಿ ತೋರಿಸ್ತೀನಿ. ಮೈಸೂರು ಸಂತೆಗೆ ಎಂಟ್ರಿ ಟಿಕೆಟ್ 60 ರುಪೀಸ್ ಇರುತ್ತೆ. ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಮೊದಲಿಗೆ ನ್ಯೂ ಲಾಂಚಸ್ ಕಾರ್ಗಳನ್ನ ನಾವು ಇಲ್ಲಿ ನೋಡ್ಬೋದು. ಸೊ ಹೊಸ ಹೊಸ ಕಾರ್ ಡಿಸೈನ್ಗಳು ಯಾವ ರೀತಿ ಇದೆ ಅಂತ ಇಲ್ಲಿ ಇಟ್ಟಿದ್ದಾರೆ. ಸೊ ಮೈಸೂರು ಸಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಡೀತಾ ಇದೆ ಅಂತ ಹೇಳ್ಬೋದು. ಇನ್ನೇನು ಮೈಸೂರು ದಸರಾ ಹತ್ರ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಇಲ್ಲಿಂದ ಮೈಸೂರು ದಸರಾಗೆ ಚಾಲನೆ ನೀಡ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿಂದ ಒಂದೊಂದಾಗಿ ಫಂಕ್ಷನ್ಗಳು, ಪ್ರೋಗ್ರಾಮ್ಗಳು ಇಲ್ಲಿ ಮೈಸೂರಲ್ಲಿ ನಡೆಯುತ್ತೆ ಅಲ್ವಾ. ಅಲ್ಲಿ ಒಳಗಡೆ ಹೋಗ್ತಾ ಇದ್ದಂಗೆ ಮೊದಲಿಗೆ ಒಂದು 50 ಸ್ಟಾಲ್ಸ್ಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಈ 50 ಸ್ಟಾಲ್ಸ್ಗಳಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಪ್ರಸಿದ್ಧವಾಗಿರುವ ಬಟ್ಟೆಗಳು, ತಿಂಡಿ ತಿನಿಸುಗಳು, ಹಾಗೆ ವಸ್ತುಗಳು, ಬೇರೆ ಬೇರೆ ಡೆಕೋರೇಟಿವ್ ಐಟಮ್ಸ್ಗಳಾಗಿರ್ಬೋದು, ಜುವೆಲ್ಸ್ಗಳಾಗಿರ್ಬೋದು. ಸೊ ಈ ರೀತಿ ಎಲ್ಲ ಶಾಪ್ಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಡಿಫ್ರೆಂಟ್ ಜ್ಯುವೆಲರಿ ಶಾಪ್ಗಳು ಕೂಡ ಇಲ್ಲಿ ಇದೆ. Silver jewellery, gold plated jewellery, gem stone jewellery, ಹಾಗೆ ಪರ್ಲ್ ಜ್ಯುವೆಲರಿ. ಸೊ ವಿವಿಧ ರೀತಿಯ ಜ್ಯುವೆಲರಿ ಕೂಡ ಇಲ್ಲಿ ನಾವು ನೋಡ್ಬೋದು. ಹಾಗೆಯೇ ಕ್ಲಾತ್ಸ್ ಅಲ್ಲೂ ಕೂಡ ಕಿಡ್ಸ್ ವೇರ್ ಆಗಿರ್ಬೋದು, men's wear, ladies wear, traditional wear ಆಗಿರ್ಬೋದು. ಸೊ ಎಲ್ಲ ರೀತಿಯ ಕ್ಲಾತ್ಸ್ಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಸೊ ಹಾಗೇನೆ ಇಲ್ಲಿ ಡೆಕೋರೇಟಿವ್ ಐಟಮ್ಸ್ಗಳು ಕೂಡ ತುಂಬಾನೇ ಚೆನ್ನಾಗಿಟ್ಟಿದ್ದಾರೆ. ಸೊ ಮನೆಗೆ ಬೇಕಾಗಿರುವಂಥ ಶೋ ಪೀಸ್ಗಳಾಗಿರ್ಬೋದು, ಹಾಗೆ ತೋರಣಗಳಾಗಿರ್ಬೋದು, ಹಾರಗಳಾಗಿರ್ಬೋದು, ಹಾಗೆ ಮನೆಗೆ ಬೇಕಾಗಿರುವಂತಹ ಎಲ್ಲ ಡೆಕೋರೇಟಿವ್ ಐಟಮ್ಸ್ಗಳು ಕೂಡ ಇಲ್ಲಿ ಒಂದೇ ಕಡೆ ಇಲ್ಲಿ ನಾವು ನೋಡ್ಬೋದು. ಹಾಗೆಯೇ ಉತ್ತರ ಕರ್ನಾಟಕ ಸೈಡಿಂದ ಬಂದಿರೋ ತಿಂಡಿ ತಿನಿಸುಗಳಲ್ಲಿ ಚಟ್ನಿ ಪುಡಿಗಳು, ಮಸಾಲಾ ಪುಡಿಗಳು ಆಗಿರ್ಬೋದು, ಹಾಗೆ ಚಕ್ಲಿ, ಕೋಡ್ಬಳೆ, ಹಪ್ಪಳ ಆಗಿರ್ಬೋದು, ಹಾಗೆಯೇ ಚಿಪ್ಸ್ಗಳಾಗಿರ್ಬೋದು, ಹೀಗೆ ವಿವಿಧ ರೀತಿಯ ತಿಂಡಿ ತಿನಿಸುಗಳನ್ನ ಕೂಡ ನಾವು ಇಲ್ಲಿ ನೋಡ್ಬೋದು. ಹಾಗೆಯೇ ವಿವಿಧ ಸಸ್ಯಗಳ ಬೀಜಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಸೊ ಈ ರೀತಿ ಹಲವು ಶಾಪ್ಗಳನ್ನ ಕೂಡ ನೋಡ್ಬೋದು. ಹಾಗೇನೆ ಆರೋಗ್ಯಕರವಾದ ಆಯುರ್ವೇದದ ಜ್ಯೂಸ್ಗಳನ್ನ ಕೂಡ ಇಟ್ಟಿದ್ದಾರೆ ಇಲ್ಲಿ. ಡಯಾಬಿಟಿಸ್, ಬಿಪಿಗೆ ಅಗತ್ಯವಿರುವ ಆಯುರ್ವೇದದ ಜ್ಯೂಸ್ಗಳನ್ನ ಕೂಡ ಇಟ್ಟಿದ್ದಾರೆ. ಹಾಗೆ ಹೋಮ್ ಮೇಡ್ ಚಿಪ್ಸ್ಗಳನ್ನ ಕೂಡ ಇಲ್ಲಿ ಇಟ್ಟಿದ್ದಾರೆ. ನಾವು ಕೂಡ ಚಿಪ್ಸ್ ಹಾಗೆ ಜ್ಯೂಸನ್ನು ಟೇಸ್ಟ್ ಮಾಡಿ ಮುಂದಕ್ಕೆ ಹೋದ್ವಿ. ಸೊ ಅಲ್ಲಿ ಹ್ಯಾಂಡ್ ಬ್ಯಾಗ್ಗಳಲ್ಲೂ ಕೂಡ ಡಿಸೈನರ್ ಬ್ಯಾಗ್ಗಳು, ಹೋಮ್ ಮೇಡ್ ಬ್ಯಾಗ್ಗಳು, ಹಾಗೆ ಕ್ಲಾತ್ ಬ್ಯಾಗ್ಗಳನ್ನ ಕೂಡ ನಾವು ನೋಡ್ಬೋದು. ಸೊ ಹಾಗೆ ಈ ರೀತಿ ಕ್ಲಾತ್ಗಳಲ್ಲೂ ಕೂಡ ಕಾಟನ್ ಕ್ಲಾತ್ಸ್, ಕುರ್ತಾಸ್, ಹಾಗೆ readymade kurtas, shirts, pant, jeans, so ಈ ರೀತಿ ಎಲ್ಲ ರೀತಿಯ ಬಟ್ಟೆಗಳನ್ನ ಕೂಡ ಇಲ್ಲಿ ನಾವು ನೋಡ್ಬೋದು. ಹಾಗೆ ಶೋ ಪೀಸ್ಗಳಲ್ಲೂ ಕೂಡ ಅಯೋಧ್ಯೆಯ ಶ್ರೀರಾಮ ಆಗಿರ್ಬೋದು, ಪುನೀತ್ ರಾಜ್ಕುಮಾರ್ ಆಗಿರ್ಬೋದು. ಸೊ ಈ ರೀತಿ ಬೇರೆ ಬೇರೆ ಸ್ಟ್ಯಾಚ್ಯೂಗಳನ್ನ ಹಾಗೆ ಕೀ ಬಂಚ್ಗಳನ್ನ ಕೂಡ ಇಲ್ಲಿ ಇಟ್ಟಿದ್ದಾರೆ. ಸೊ ಈ ರೀತಿ ಎಲ್ಲ ಶಾಪ್ಗಳನ್ನ ಕೂಡ ನಾವು ಇಲ್ಲಿ ನೋಡಿ ಮುಂದಕ್ಕೆ ಹಾಗೆ ವಿವಿಧ ರೀತಿಯ ಫುಡ್ ಸ್ಟಾಲ್ಗಳನ್ನ ಕೂಡ ನಾವು ಇಲ್ಲಿ ನೋಡ್ಬೋದು. ಎಲ್ಲ ರೀತಿಯ ಚಾಟ್ಸ್ಗಳು ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಮೇನ್ ಈ ಒಂದು ಮೈಸೂರು ಸಂತೆದು ಏನು ಅಂದರೆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಕೂಡ ಇಲ್ಲೂ ಇತ್ತು. ಇಲ್ಲಿ ತುಂಬಾ ಚೆನ್ನಾಗಿತ್ತು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್. ನಾವು ಕೂಡ ಈ ಪ್ರೋಗ್ರಾಮ್ನ ಸಖತ್ ಎಂಜಾಯ್ ಮಾಡ್ತಾ ಇದ್ವಿ. ಸೊ ಈ ಪ್ರೋಗ್ರಾಮ್ನ ನೋಡ್ತಾ ಇದ್ದಂಗೆ ಹಾಗೆಯೇ ಮೈಸೂರು ಸಂತೆಗೆ ನಮ್ಮ ಮೈಸೂರಿನ ಮಹಾರಾಜರಾದ ಯದುವೀರ್ ಒಡೆಯವರು ಕೂಡ ಬಂದಿದ್ರು.
ಬಂದಿರೋದನ್ನು ನೋಡೋಕೆ ನಮಗೆ ತುಂಬಾ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಇವರು ಕೂಡ ನ್ಯೂ ಲಾಂಚ್ ಕಾರ್ನ ನೋಡ್ತಾ ಅದರೊಳಗಡೆ ಕುತ್ಕೊಂಡು ಯಾವ ಥರ ಇದೆ ಡಿಸೈನ್ ಅಂತ ಕೂಡ ನೋಡ್ತಾ ಇದ್ರು. ಇವರು ಮೈಸೂರು ಸಂತೆಗೆ ಬಂದಿದ್ದು ಒಂದು ಮೇನ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ನಮಗಂತೂ ಇವ್ರನ್ನ ಹತ್ರದಿಂದ ನೋಡ್ತಾ ತುಂಬಾ ಖುಷಿಯಾಯಿತು. ಸೊ ಇವರು ಫಂಕ್ಷನಿಗೆ ಬಂದು ಅಲ್ಲಿ ಮೈಸೂರು ಸಂತೆಯ ಜನಕ್ಕೆ ಒಂದೆರಡು ಮಾತನ್ನ ಆಡಿದ್ರು. ಸೊ ಏನು ಮಾತಾಡಿದ್ರು ನೀವೇ ನೋಡಿ.
ಅತ್ಯದ್ಭುತವಾದ ಸಂತೆಯನ್ನು ಇಲ್ಲಿ ಮೈಸೂರಲ್ಲೂ ಏರ್ಪಡಿಸಿ ಮೈಸೂರಿನವ್ರಿಗೆಲ್ಲರಿಗೂ ಒಂದು ರೀತಿ ಫೇರು ಅಥವಾ ಇಂಥ ಒಂದು ಸಂತೆಗಳು ಇಂಥವು ಬೇಕಾಗಿದೆ ಭಾಳಷ್ಟು ಮೈಸೂರಿನಲ್ಲಿ. ನಮಗೆ ಗೊತ್ತಿದೆ, ಇದು ಒಂದು ಸಾಮಾನ್ಯವಾಗಿ ಮೈಸೂರಿನಲ್ಲಿ ಹೇಳಿದ್ರೆ ನಾವೆಲ್ಲರೂ 8:30ಗೆ ಮನೆ ಒಳಗಿರ್ತೀವಿ, ಬೈ 9 ಗಂಟೆಗೆ ನಾವೆಲ್ಲರೂ ಮಲ್ಕೊಂಡಿರ್ತೀವಿ ಅಂತ ಮೈಸೂರಿನಲ್ಲಿ ಎಲ್ಲ ಕಡೆ ಒಂದಿರುವಂಥದ್ದು ಅಭಿಪ್ರಾಯ ಮೈಸೂರಿನವ್ರ ಬಗ್ಗೆ. ಆದರೂ ಸಹ ನಮಗೆ ಒಂದು ಕಾಲದಲ್ಲಿ ಒಂದಷ್ಟು ದಿನ ಒಂದು ಸಂತೆ ಇರೋದು ಒಳ್ಳೆಯ ವಿಷಯ. ಭಾಳ ಸಂತೋಷ ಇಂಥದ್ದು ಒಂದು ಒಳ್ಳೆಯ ಸಂತೆನೂ ಇವತ್ತು ಎಲ್ಲ ಇಷ್ಟೊಂದು ಸ್ಟಾಲ್ಸ್ಗಳು ಮತ್ತು ಅನೇಕ ಏನು ಉತ್ಪನ್ನಗಳು, ಅದಕ್ಕೆ ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀರಾ. ಈ ಕಡೆ ಬಲಭಾಗದಲ್ಲಿ ನೋಡ್ತೀವಿ ಎಷ್ಟೋ ನಮ್ಮ ಮೈಸೂರಿನ ಸಂಸ್ಥೆಗಳಿದೆ, ಅಂದರೆ ಅನೇಕ ಏನು ಫುಡ್ ಸ್ಟಾಲ್ಸು ಎಲ್ಲಕ್ಕೂ ಕೂಡ ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಾ. ಎಲ್ಲ ಸಂತೋಷದ ವಿಷಯ. ಪ್ರವಾಸೋದ್ಯಮಕ್ಕೆ ಇದು ಒಂದು ದೊಡ್ಡ ಒತ್ತನ್ನು ಹೇಳ್ಬೋದು, ಅಥವಾ ನಮ್ಮ ಏನು ಮೈಸೂರಿನ ಸ್ಥಳೀಯ ವ್ಯಾಪಾರಕ್ಕೂ ಕೂಡ ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಾ. ಇದೆಲ್ಲನೂ ಭಾಳ ಶ್ಲಾಘನೀಯ ಕೆಲಸಗಳು. ಈ ಉಪಕ್ರಮಕ್ಕೆ ನಮಗೆಲ್ಲರಿಗೂ ನಾನು ಒಂದು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳ್ತೀನಿ. ಮೈಸೂರಿನ ಎಲ್ಲ ನಿವಾಸಿಗಳಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ತಾವು ಎಲ್ಲ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಏನು ಸಂತೆಯನ್ನು ಮಾಡಿದರೆ ಅದನ್ನ ನೀವು ಯಶಸ್ವಿ ಮಾಡಬೇಕು. ಇನ್ನು ದೊಡ್ಡ ಸಂಖ್ಯೆಯಲ್ಲಿ ಬಂದು ಇದನ್ನ ಪದೇ ಪದೇ ವರ್ಷ ಮಾಡ್ತಾ ಇರುವಾಗ ಎಲ್ಲರಿಗೂ ಕೂಡ ಇದು ಬಂದು ಯಶಸ್ವಿ ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ. ಇಂಥ ಇನ್ನೂ ಕಾರ್ಯಕ್ರಮಗಳು ಮೈಸೂರಲ್ಲಿ ಆಗಬೇಕು. ನಿಮ್ಮ ಒಂದು ನೇತೃತ್ವದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಮತ್ತು ಇಡೀ ಮೈಸೂರು ಇದರಲ್ಲಿ ಪಾಲ್ಗೊಳ್ಳಿ ಅಂತ ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಕೊನೆಯದಾಗಿ ಈ ಪ್ರೋಗ್ರಾಮ್ನಲ್ಲಿ ಫ್ಯಾನ್ಸಿ ಡ್ರೆಸ್ ಹಾಕ್ಕೊಂಡು ಎಂಟರ್ಟೈನ್ಮೆಂಟ್ ಕೊಡ್ತಾಯಿದ್ರು. ನಮ್ಮ ಪಾಪು ಅವರನ್ನು ನೋಡಿ ತುಂಬಾ ಹೆದರ್ಕೊಳ್ತಾ ಇದ್ದ. ಸೊ ಇದಾಗಿತ್ತು ನನ್ನ ಮೈಸೂರು ಸಂತೆ ವಿಡಿಯೋ. ವರ್ಷದ ಮೈಸೂರು ಸಂತೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.